ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಆ, ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಮರ್ತೂರ್ ಎಂಬ ಗ್ರಾಮದಲ್ಲಿದ್ದೀವಿ. ನಾವು ನಮ್ಮ ರೈತರ ಹೊಲದಲ್ಲಿದ್ದೀವಿ. ಇವತ್ತು ಇವರಿಗೆ ನಾವು ಜಿಗ್ನಾ ಗೋಲ್ಡ್ ಎಂಬ ವೆರೈಟಿಯನ್ನು ಕೊಟ್ಟಿದ್ವಿ. ಈ ಒಂದು ಹೊಲ ನೋಡ್ಬೋದು, ಎರಡು ಎಕರೆ ಬೆಳೆ ಆಗಿದ್ದು ಇದನ್ನು ನಾವು ಪೂರ್ಣ ಸಂಪೂರ್ಣ ನಮ್ಮ ಒಂದು ಮಾಹಿತಿಯೊಂದಿಗೆ ಈ ಒಂದು ರೈತರು ಈ ಕಲ್ಲಂಗಡಿಯನ್ನು ಬೆಳೆಯನ್ನು ಬೆಳೀತಾ ಇದ್ದಾರೆ. ಸೊ ಅವರಿಗೆ ನಾವು ಇವಾಗ ಕೇಳೋಣ, ಸರ್ ಈ ಬೆಳೆ ಹೆಂಗ್ ಬಂದದ್ರಿ?
ಇದು ಭಾಳ ಸರಿಯಾಗಿ ಬಂದ ಸರ್.
ಸರಿಯಾಗಿ ಬಂದದ್ರಿ.
ಹಾಂ ಸರ್.
ಈಗ ನೀವು ಇಲ್ಲಿಗ ಫಸ್ಟ್ ನಾಟಿ ಮಾಡಿ ಹಿಡ್ದು ಇಲ್ಲಿ ತನಕ ಒಂದು ಥರ್ಟಿ ಫೈವ್ ಡೇಸ್ ಆಗಿರ್ಬೇಕು, ಮೂವತ್ತೈದು ದಿನ ಕ್ರಾಪ್ ಐತ್ರಿ ಇದು.
ಹಾಂ ಸರ್.
ಇಲ್ಲಿ ತನಕ ನಿಮಗೆ ರೋಗ ಕೀಟ ಆ ಥರ ಯಾವೂ ಬಂದಿಲ್ಲ.
ಯಾವುದು ಯಾವ ಬಂದಿಲ್ಲ ಸರ್, ಯಾವ ಬಂದಿಲ್ಲ.
ಬಂದರೂ ನೀವು ಹಾಗೆ ನೀವು ನಾರ್ಮಲ್ ಡೈಲಿ ವೀಕ್ಲಿ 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 ನಾವು ನಾಲ್ಕು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಸಿಂಪಡಣೆ ಮಾಡ್ತಾ ಇದ್ದೀರಿ, ಡ್ರಿಪ್ ಮುಖಾಂತರ ಗೊಬ್ಬರ ಕೊಡ್ತಾ ಇದ್ದೀರಿ.
ನಾ ಹಾಂ ನಾವು ಹಂಗೆ ಎಣ್ಣೆ ಸ್ಪ್ರೇ ಮಾಡ್ಕೋತ ಹಾಂ ಗೊಬ್ಬರ ಕೊಡ್ತೇವೆ.
ಆ ರೀತಿಯಾಗಿ ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಇವಾಗ ನಿಮ್ಮಲ್ಲಿ ಯಾವ ಸ್ಟೇಜ್ನಲ್ಲಿ ಅದ ಸರ್ ಇವಾಗ?
ಈಗ ಸದ್ಯ ನಮ್ದು ಭಾಳ ಬೆಸ್ಟ್ ಅದ ನಮ್ದು ಬೆಳೆ ಸರ್.
ಬೆಸ್ಟ್ ಅಂದ್ರೆ ಹೂವುದಾಗದ ಕಾಯಿದಾಗ ಮೇಜರಾಗಿ ಕಾಯಿ ಸೆಟ್ಟಿಂಗ್ ಆಲತ್ತ ನಿಮ್ಮಲ್ಲಿ.
ಹೂವು ಹೂವು ಅದ, ಕಾಯಿ ಅದ, ಆಲಾಗತ್ತದ.
ನೀವು ನೋಡ್ಬೋದು, ಈ ಒಂದು ಇದು ಒಂದು ಏನದ ಮೇನ್ ಬಳ್ಳಿ ಅದ ರೀ ಇದು.
ಹಾಂ ಹಾಂ ಹಾಂ
ಇದು ಒಂದು ನೀವು ನೋಡ್ಲತ್ತಿರಲ್ಲ ನಿಮ್ಮ ಹೊಲದಲ್ಲಿ ಮೇನ್ ಬಳ್ಳಿ ಅದ. ಈ ಬಳ್ಳಿಗೆ ಎಷ್ಟು ಕಾಯಿ ಬಂದವ ಅಂತೇಳಿ ನಾವು ಎಣ್ಸಂಬ್ರಿ.
ಹಾಂ ಹಾಂ
ಹ್ಮ್ ಈಗ ಇದರಲ್ಲಿ ಇನ್ನ ಬರೋ ಅದಾವ್ರಿ, ಬರ್ ಬಂದಿವ್ ಅಷ್ಟೇ ನೋಡಮ್.
ಹಾಂ ಹಾಂ ಹಾಂ
ಇವಾಗ ಇಲ್ಲಿ ನೋಡ್ರಿ, ಒಂದು ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಹ್ಮ್ ಐದು.
ಹಾಂ ಹಾಂ
ಇದು ಒಂದು ಮೇನ್ ಬಳ್ಳಿಗೆ ಐದು ಅದ್ರಿ.
ಹಾಂ ಹಾಂ
ಈಗ ಮತ್ತೆ ಈ ಕಡೆ ಒಂದು ಸೈಡ್ ಬಳ್ಳಿ ಅದ, ಅದರದೇ ಬ್ರಾಂಚಸ್ ಆರು ಏಳು ಹ್ಮ್ ಮತ್ ಬರೋ ಬಿಡಮ್ರಿ ಅದಕ್ಕೆ.
ಹಾಂ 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 ಹಾಂ
ಇದನ್ನು ಅದರದೇ ಅದರ ಬಳ್ಳಿ ಎಂಟು,
ಹೌದು, ಅದರದ್ದು. ಹಾಂ
ಇಲ್ಲಿ ನೋಡ್ಬೋದು ಒಂಬತ್ತು.
ಹಾಂ
ಈ ಕಡೆ ಬಂದಿದ್ದಷ್ಟೇ ಎಣಿಸಿದೇವ್ರಿ ನಾವು, ಇಲ್ಲಿಗೆ ಒಂಬತ್ತು ಬಂದವು.
ಒಂಬತ್ತೈತು.
ಇನ್ನ ಆ ಕಡೆನೂ ಹೊಡೆದದ.
ಆ ಹಾಂ ಆ ನೋಡು.
ಹಂಗ ನೋಡಿದ್ರು ಮಿನಿಮಮ್ ಒಂದೊಂದು ಗಿಡಕ್ಕೆ ಹತ್ತತ್ತು ಕಾಯಿ ಅದಾವ್ರಿ.
ಹಾಂ
ಮೇಜರ್ ಆಗಿ ಇಷ್ಟೆಲ್ಲ ಇಷ್ಟನ್ನು ಕಾಯಿ ಬರ್ಬೋರ್ ಬರಬಾರ್ದ್ರಿ.
ಹಾಂ
ಯಾಕಂತಂದ್ರೆ ನಿಮ್ಗೆ ಫರ್ಟಿಲೈಸರ್ನ ನೀವು ಜಾಸ್ತಿ ಪ್ರಮಾಣದಾಗ ಗೊಬ್ಬರ ಕೊಡ್ಬೇಕಾಗತ್ತೆ ಇಷ್ಟು ಕಾಯಿ ಸೈಜ್ ಆಗ್ಬೇಕಪ್ಪ ಅಂತಂತಂದ್ರೆ.
ಹಾಂ
ನೀವು ಬೇರೆ ಬೇರೆ ಕಾಯಿ ನೋಡಿದ್ರು ನಿಮ್ಗೆ ಮಿನಿಮಮ್ ಒಂದ್ ಗಿಡಕ್ಕೆ ಎಷ್ಟು ಕಾಯಿ ಅದಾವ್ರಿ?
ಆತವ್ರಿ ಲೆಕ್ಕಿನ ಮ್ಯಾಗ ಎಂಟು ಒಂಬತ್ತು ಕಾಯಿ ಬರ್ತವೆ.
ಮಿನಿಮಮ್ ಮೇಜರ್ ಬೇರೆ ಗಿಡಕ್ಕೆ ನೋಡಿದ್ರು ಒಂದ್ ಗಿಡಕ್ಕೆ ನಾಲ್ಕು ನಾಲ್ಕು ಕಾಯಿ ರೀ ಸೆಟ್ಟಿಂಗ್ ಆಗ್ಯಾವ್ರಿ, ಸೆಟ್ಟಿಂಗ್ ಆಗ್ಯಾವ.
ಬಂದೇ ಬ ಸೆಟ್ಟಿಂಗ್ ಆಗ್ಯದ ರೀ. ಹಾಂ
ಟೋಟಲ್ ಇದು ಎರಡು ಎಕರೆ ಬೆಳೆ ರೀ.
ಎರಡು ಎಕರೆ ಎರಡು ಎಕರೆ.
ಸೊ ನಿಮ್ಗೆ ನಮ್ಮ ಮೇಂಟೆನೆನ್ಸ್ ನಾವು ಈಗ ಹೊಲಕ್ಕೆ ಬರೋದಾಲಿ ನಮ್ಮ ಸರ್ ಅವ್ರು ಬರೋದಾಲಿ ಹೆಂಗೆ ಅನ್ಸ್ಲತ್ತದ ರೀ ನಿಮಗೆ?
ಏ ಭಾಳ ಬೆಸ್ಟ್ ಸರ್.
ಸರಿಯಾಗಿ ಬಂದು
ನಮ್ಗೇನು ನಮ್ಗೆ ಯಾವಾದನು ಏನು ಕೊರತೆ ಬಿಟ್ಟಿಲ್ಲ ಅವರು.
ಹಾ ಹಾ ಹಾ
ಎಣ್ಣೆ ಕರೆಕ್ಟ್ ಟೈಮಿಗೆ ಕೊಟ್ರ, ಹೊಲಕ್ಕೆ ಬಂದು ನೋಡ್ಕೋತಾರ, ಭಾಳ ಚೆನ್ನಾಗಿ ಅವ್ರು ಮಾಡಕತ್ತಾರ.
ಕರೆಕ್ಟ್ ಹೇಳತ್ತಾರ.
ಹಾಂ ರೀ.
ನೀವು ನೋಡ್ಬೋದು ಎಲ್ಲ ಟ್ರಾಪ್ಸು, ಅವು ನೀಲಿ ಟ್ರಾಪ್ಸು, ಎಲ್ಲ ಟ್ರಾಪ್ಸ್ಗಳ್ನು ಹಚ್ಚಿರಿ ನೀವು.
ಹಾಂ, ಎಲ್ಲ ಹಚ್ಚಿದೇವೆ ಸರ್.
ಅದರಿಂದ ನಿಮಗೆಲ್ಲ ಏನಂತಂದ್ರೆ ಹೊಲಕ್ಕೆ ಬರೋ ಅಂಥ ದ್ವಾಮಿಗಳೇನದ ಅದಕ್ಕೆ ಅಂಟ್ಕೊಂಡ್ಬಿಟ್ಟು ನಿಮ್ಗೆ ಸ್ಪ್ರೇನು ಕಡಿಮೆ ಬರ್ತದೆ, ಅಂಟ್ಕೊಂಡವ್ರಿ ಸ್ಪ್ರೇನು ಕಡಿಮೆ ಬರ್ತದೆ.
ದಾಮಿ ದಾಮಿ ಇಲ್ಲ, ಅಂಟು ಅಂಟು ಪೂರಾ ಅಂಟ್ಕೊಂಡವ್ರಿ ಅವಕ್ಕೆ. ಹಾಂ ಹಾಂ
ಸೊ ಮುಂದೆ ಮಾಡುವಂಥ ರೈತರಿಗೆ ಹೊಸದಾಗಿ ಮಾಡ್ತಾ ಇರ್ತಾರೆ ಕಲ್ಲಂಗಡಿ, ಅಪ್ಪ ಕಲ್ಲಂಗಡಿ ಮಾಡ್ಬೇಕಂದ್ರೆ ಹ್ಯಾಂಗ್ ಮಾಡ್ಬೇಕು ಅಂತ ಇರ್ತಾರೆ. ಅಂತ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾಡ್ಬೋದು ಸರ್. ನಿಮ್ಮ ನಿಮ್ಗೆ ತಿಳ್ ತಿಳ್ಕೊಂಡು ಕಿಸಿಂದ್ರೆ ಮಾಡ್ಬೋದು ಸರ್.
ರೈತರು ಕಲ್ಲಂಗಡಿ ಮಾಡ್ಬೋದು, ಇದ್ರಾಗ ಏನು ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ, ಮಾಡ್ಬೋದು, ಎಲ್ಲ ರೈತರು ಮಾಡ್ಬೋದು.
ಹಾಂ, ಮಾಡ್ಬೋದು. ಏ ಏನಿಲ್ಲ, ಮಾಡ್ಬೋದು, ಯಾರನ್ನೂ ಮಾಡ್ಬೋದು ಸರ್.
ಓಕೆ, ಹಾ ಮಾಡ್ಬೇಕು.
ನಿಮಗೆ ಕೇಳ್ಕೋಬೇಕು, ಮಾಡ್ಬೇಕು ಮಾಡ್ಬೇಕು.
ಸೊ ರೈತ ಬಂದ್ರೆ ಏನು ಕೇಳ್ಕೊಬೋದಪ್ಪ ಅಂತಂದ್ರೆ, ಹೊಸದಾಗಿ ಮಾಡುವಂಥ ರೈತರಿಗೆ ಕಲ್ಲಂಗಡಿ ಮಾಡೋದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಸೊ ತಾವಾಗ ತಾವೇ ಮಾಡ್ತಾ ಇರ್ತೀರಿ. ಸೊ ಅಂಥ ರೈತರು ಏನಂತಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಾವು ನಿಮ್ಮ ಹೊಲಕ್ಕೆ ಬಂದು ಭೇಟಿ ನೀಡಿ ಪ್ರತಿಯೊಂದು ಬೆಳೆ ಬಗ್ಗೆ ಮಾಹಿತಿ ನೀಡ್ತೀವಿ. ಫಸ್ಟ್ ಹಿಡಿದು ಲಾಸ್ಟ್ವರೆಗೂ ಸಂಪೂರ್ಣ ಮಾಹಿತಿ ನೀಡ್ತೀವಿ. ಸೊ ಧನ್ಯವಾದಗಳು.